ಹೊಸ ವರ್ಷ ಆರಂಭದಲ್ಲೇ ಪ್ರಧಾನಿ ಮೋದಿಯ ಅಂತರಾಳ ಬಹಿರಂಗವಾಗಿದೆ. ಸುದ್ದಿ ಸಂಸ್ಥೆಯೊಂದಿಗೆ ನೀಡಿದ ಸಂದರ್ಶನದಲ್ಲಿ ಹಲವು ವಿಚಾರ ಹಂಚಿಕೊಂಡಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್ ರಹಸ್ಯ ಬಿಚ್ಚಿಟ್ಟಿದ್ದಾರೆ. ಹಾಗೆ ಮೊದಲ ಬಾರಿಗೆ ರಾಮ ಮಂದಿರದ ಬಗ್ಗೆ ಮಾತನಾಡಿದ್ದಾರೆ. ಸಾಲ ಮನ್ನಾದ ಬಗ್ಗೆಯೂ ಪ್ರತಿಕ್ರಿಯಿಸಿದ್ದಾರೆ. ತ್ರಿವಳಿ ತಲಾಕ್, ಶಬರಿಮಲೆ ವಿವಾದಕ್ಕೂ ಸ್ಪಷ್ಟನೆ ನೀಡಿದ್ದಾರೆ. ಸಾರ್ವಜನಿಕರು ವರ್ಸಸ್ ಮಹಾಗಠಬಂಧನ್ ನಡುವೆ ಹಣಾಹಣಿ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿದ್ದು, ವಿರೋಧಿಗಳೆಲ್ಲ ಒಂದಾಗುತ್ತಿರುವ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಹಲವು ವಿಚಾರಗಳ ಬಗ್ಗೆ ಮನದಾಳ ಅನಾವರಣಗೊಳಿಸಿದ್ದಾರೆ. ಈ ಬಾರಿಯ ಚುನಾವಣೆ ಸಾರ್ವಜನಿಕರು ಮತ್ತು ಮಹಾಗಠಬಂಧನ್ ನಡುವಿನ ಹಣಾಹಣಿ ಎಂದಿದ್ದಾರೆ. ಈ ಬಾರಿ ಬಿಜೆಪಿ ನೂರ ಎಂಬತ್ತಕ್ಕೂ ಹೆಚ್ಚು ಸೀಟು ಗೆಲ್ಲಲ್ಲ ಎಂಬ ರಾಜಕೀಯ ತಜ್ಞರ ವಿಶ್ಲೇಷಣೆ ನಿರಾಕರಿಸಿದ್ದಾರೆ. ವರ್ಷದ ಮೊದಲೇ ನೋಟ್ ಬ್ಯಾನ್ ಮುನ್ಸೂಚನೆ. ಹಾಗೆ ನೋಟ್ ರದ್ದತಿ ಬಗ್ಗೆ ಮಾತನಾಡಿರುವ ಅವರು, ನೋಟು ರದ್ದತಿ ದಿಢೀರ್ ನಿರ್ಧಾರವಲ್ಲ, ಒಂದು ವರ್ಷದ ಮೊದಲೇ ಮುನ್ಸೂಚನೆ ನೀಡಲಾಗಿತ್ತು ಎಂಬ ಮಾಹಿತಿ ಹೊರಹಾಕಿದ್ದಾರೆ. ಸೇನೆಯ ಬಲ ಕುಂದಿಸುತ್ತದೆ ಕಾಂಗ್ರೆಸ್. ಯಾರು ನನ್ನ ವಿರುದ್ಧ ರಫೇಲ್ ಹಗರಣ ಆರೋಪ ಮಾಡುತ್ತಿದ್ದಾರೋ ಅವರೇ ದೇಶದ ಸೇನೆಯ ಬಲ ಕುಂದುವಂತೆ ಮಾಡುತ್ತಿದ್ದಾರೆ. ಆದರೆ ನಾನು ನಮ್ಮ ಕೆಲಸ ನಿಲ್ಲಿಸಲ್ಲ. ಸೇನೆಯ ಬತ್ತಳಿಕೆಗೆ ಪ್ರಬಲ ಅಸ್ತ್ರ ತುಂಬುವಲ್ಲಿ ಯಾವುದೇ ರಾಜಿ ಇಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಬಹುತೇಕ ರೈತರಿಗೆ ಸಾಲ ಮನ್ನಾ ಪ್ರಯೋಜನ ಆಗಲ್ಲ. ಸಾಲ ಮನ್ನಾ ಬಗ್ಗೆ ಮಾತನಾಡಿರುವ ಮೋದಿ, ಇಂದು ಕಾಂಗ್ರೆಸ್ ಸ್ಟಂಟ್. ಕಾಂಗ್ರೆಸ್ನ ದಾರಿ ತಪ್ಪಿಸುವ ಈ ಭರವಸೆಯಿಂದ ದೇಶದ ಬಹುತೇಕ ರೈತರಿಗೆ ಅನುಕೂಲ ಆಗಲ್ಲ ಎಂದಿದ್ದಾರೆ. ಆದರೆ ನಾವು ರೈತರ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಅವರಿಗೆ ಬಲ ನೀಡುವಲ್ಲಿ ಬದ್ಧವಾಗಿದ್ದೇವೆ. ರೈತರ ಎಲ್ಲಾ ಸಾಲ ಮನ್ನಾ ಮಾಡುತ್ತೇವೆ ಎಂಬುದೇ ಲಾಲಿಪಾಪ್. ಎಲ್ಲಾ ಸಾಲ ಮನ್ನಾ ಸಾಧ್ಯ ಇಲ್ಲ ಅಂತ ಕಾಂಗ್ರೆಸ್ನವ್ರಿಗೂ ಗೊತ್ತಿದೆ. ಆದ್ರೆ ಚುನಾವಣೆಯಲ್ಲಿ ಗೆಲ್ಲಲು ಇಂತಹ ಹುಸಿ ಭರವಸೆ ನೀಡಲಾಗುತ್ತಿದೆ ಎಂದು ಟೀಕಿಸಿದ್ದಾರೆ. ಯಾವುದೇ ರಾಜ್ಯ ಸಾಲ ಮನ್ನಾ ಮಾಡಲು ನಾವು ಅಡ್ಡಿಯಾಗಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ನ್ಯಾಯಾಂಗ ಪ್ರಕ್ರಿಯೆ ಬಳಿಕವೇ ರಾಮಮಂದಿರ ನಿರ್ಮಾಣ ಚಿಂತನೆ. ಮೊದಲ ಬಾರಿಗೆ ರಾಮಮಂದಿರ ಬಗ್ಗೆ ಪ್ರತಿಕ್ರಿಯಿಸಿರುವ ಮೋದಿ, ರಾಮಮಂದಿರದ ಬಗ್ಗೆ ಏನೇ ನಿರ್ಧಾರ ಕೈಗೊಳ್ಳಬೇಕಾದರೂ ನ್ಯಾಯಾಂಗ ಎಲ್ಲಾ ಪ್ರಕ್ರಿಯೆಗಳು ಪೂರ್ಣಗೊಂಡ ಬಳಿಕವೇ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಕಡೆಯ ವಕೀಲರು ಅಡ್ಡಗಾಲು ಹಾಕುತ್ತಿರುವುದರಿಂದ ನ್ಯಾಯಾಂಗ ಪ್ರಕ್ರಿಯೆಗಳು ವಿಳಂಬವಾಗುತ್ತಿವೆ. ಸಂವಿಧಾನದ ಅಡಿಯಲ್ಲಿಯೇ ರಾಮಮಂದಿರ ವಿವಾದಕ್ಕೆ ಪರಿಹಾರ ಕಂಡುಕೊಳ್ಳಲಾಗುವುದು ಅಂತ ಬಿಜೆಪಿ ಪ್ರಣಾಳಿಕೆಯಲ್ಲಿಯೇ ಹೇಳಲಾಗಿದೆ ಎಂದು ಹೇಳಿದರು. ತ್ರಿವಳಿ ತಲಾಕ್ ಲಿಂಗ ಸಮಾನತೆಯ ವಿಷಯ, ಶಬರಿಮಲೆ ವಿವಾದ ಸಂಪ್ರದಾಯದ ವಿಚಾರ, ಒಂದೆಡೆ ತ್ರಿವಳಿ ತಲಾಕ್ ಪರ, ಮತ್ತೊಂದೆಡೆ ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೆ ಮಹಿಳೆಯರ ಪ್ರವೇಶ ವಿರುದ್ಧ ಬಿಜೆಪಿ ನಿಲುವಿಗೆ ಅವರು ಸ್ಪಷ್ಟನೆ ನೀಡಿದ್ದಾರೆ. ಮುಸ್ಲಿಂ ಮಹಿಳೆಯರಿಗೆ ನ್ಯಾಯ ಒದಗಿಸುವ ತ್ರಿವಳಿ ತಲಾಕ್ ವಿಚಾರ ಲಿಂಗ ಸಮಾನತೆಗೆ ಸಂಬಂಧಿಸಿದರೆ ಶಬರಿಮಲೆ ವಿವಾದ ಸಂಪ್ರದಾಯಕ್ಕೆ ಸಂಬಂಧಿಸಿದ್ದು ಎಂದು ಮೋದಿ ಪ್ರತಿಪಾದಿಸಿದ್ದಾರೆ. ಪಾಕಿಸ್ತಾನ ಸೇರಿದಂತೆ ಹಲವು ಮುಸ್ಲಿಂ ರಾಷ್ಟ್ರಗಳೇ ತಲಾಕ್ ರದ್ದು ಮಾಡಿವೆ. ಹೀಗಾಗಿ ಇದು ಧರ್ಮ ಅಥವಾ ನಂಬಿಕೆ ಸಂಬಂಧಿಸಿದ ವಿಚಾರವಲ್ಲ, ಸಾಮಾಜಿಕ ನ್ಯಾಯದ ವಿಷಯ ಎಂದಿದ್ದಾರೆ.
भारत इस मत का है और भारत स्वभाव से इस मत का है कि सभी को समान हक मिलना चाहिए। हिंदुस्तान में कुछ मंदिर ऐसे भी हैं जिसके मंदिर की अपनी मान्यता है एक छोटे से दायरे में कि भाई यहाँ पुरुष नहीं जा सकते और पुरुष नहीं जाते हैं। कुछ मंदिर हैं जहाँ ये है। तो इसमें सुप्रीम कोर्ट की जो महिला जज का जजमेंट है उसको बारीकी से पढ़ने की जरूरत है। इसको किसी राजनीतिक दल को एट्रीब्यूट करने की आवश्यकता नहीं है। उन्होंने एक महिला के नाते भी समस्या को देख करके उसके सुझाव दिए हैं। कभी न कभी उस पर भी चर्चा करें।
ಸರ್ಜಿಕಲ್ ಸ್ಟ್ರೈಕ್ ಬಿಗ್ ರಿಸ್ಕ್, ಯೋಧರ ಸುರಕ್ಷತೆ ಬಗ್ಗೆ ಹೆಚ್ಚಿನ ಕಾಳಜಿ ಇತ್ತು. ಸರ್ಜಿಕಲ್ ಸ್ಟ್ರೈಕ್ ರಹಸ್ಯ ಬಿಚ್ಚಿಟ್ಟಿರುವ ಮೋದಿ, ಯೋಧರ ಸುರಕ್ಷತೆ ದೃಷ್ಟಿಯಿಂದಾಗಿ ಎರಡು ಬಾರಿ ಸರ್ಜಿಕಲ್ ಸ್ಟ್ರೈಕ್ ದಿನಾಂಕ ಮುಂದೂಡಿಕೆ ಮಾಡಲಾಯಿತು. ಸರ್ಜಿಕಲ್ ಸ್ಟ್ರೈಕ್ ಯಶಸ್ವಿಯಾಗುತ್ತೋ ವಿಫಲವಾಗುತ್ತೋ ಅದು ಎರಡನೇ ಮಾತು. ಆದ್ರೆ ಸೂರ್ಯೋದಯಕ್ಕೂ ಮೊದಲೇ ದೇಶಕ್ಕೆ ವಾಪಸ್ಸಾಗಬೇಕು. ದೀರ್ಘಕಾಲ ಆಪರೇಷನ್ ನಡೆಸದಂತೆ ಸೇನೆಗೆ ಆದೇಶ ನೀಡಿದ್ದೆ. ಆಪರೇಷನ್ ಬಗ್ಗೆ ರಾತ್ರಿ ಇಡೀ ಕ್ಷಣ ಕ್ಷಣಕ್ಕೂ ಮಾಹಿತಿ ಪಡೆದುಕೊಳ್ಳುತ್ತಿದ್ದೆ ಅಂತ ರಹಸ್ಯ ಬಿಚ್ಚಿಟ್ಟಿದ್ದಾರೆ ಮೋದಿ. ನನ್ನ ರಾಜಕೀಯ ಜೀವನಕ್ಕಿಂತ ಯೋಧರ ಸುರಕ್ಷತೆಯೇ ನನಗೆ ಮುಖ್ಯವಾಗಿತ್ತು. ಅವರಿಗೆ ಬೇಕಾದ ಎಲ್ಲಾ ಸಲಕರಣೆ ಒದಗಿಸಿದೆವು. ಬೆಳಗ್ಗೆಗೂ ಒಂದು ಗಂಟೆಗೂ ಮೊದಲೇ ನನಗೆ ಮಾಹಿತಿ ಬರುವುದು ನಿಂತು ಹೋಯಿತು. ಸೂರ್ಯೋದಯಕ್ಕೆ ಕೇವಲ ಒಂದು ಗಂಟೆ ಮಾತ್ರ ಬಾಕಿ ಇತ್ತು. ಆ ಸಮಯ ನನಗೆ ತೀವ್ರ ಕಷ್ಟಕರವಾಗಿತ್ತು. ಸ್ವಲ್ಪ ಸಮಯದ ಬಳಿಕ ಎರಡು ಮೂರು ಯೂನಿಟ್ ಹೊರತುಪಡಿಸಿ ಉಳಿದ ಯೂನಿಟ್ಗಳು ಸುರಕ್ಷಿತ ವಲಯಕ್ಕೆ ಹಿಂದಿರುಗಿಲ್ಲ ಅಂತ ಮಾಹಿತಿ ಬಂತು. ಆದ್ರೆ ಎಲ್ಲರೂ ಸುರಕ್ಷಿತ ವಲಯಕ್ಕೆ ಹಿಂದಿರುಗುವವರೆಗೂ ನನ್ನಲ್ಲಿನ ತಳಮಳ ಮಾತ್ರ ನಿಲ್ಲಲಿಲ್ಲ ಅಂತ ಮೋದಿ ಹೇಳಿದ್ದಾರೆ. ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ದೇಶಕ್ಕೆ ಸೇನಾಧಿಕಾರಿಗಳು ಮಾಹಿತಿ ನೀಡದಂತೆಯೇ ಪಾಕಿಸ್ತಾನಕ್ಕೂ ರವಾನಿಸಿದ್ರು. ಆದ್ರೆ ಅಂದೇ ವಿರೋಧ ಪಕ್ಷಗಳು ಸೇನಾ ಕಾರ್ಯಾಚರಣೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು ಮಾತ್ರ ವಿಪರ್ಯಾಸ ಅಂತ ಹೇಳಿದ್ರು. ಯುಪಿಎ ಸರ್ಕಾರವೇ ಇರಲಿ, ಬಿಜೆಪಿ ಸರ್ಕಾರವೇ ಇರಲಿ, ಎಂದಿಗೂ ಪಾಕ್ ಜೊತೆ ಮಾತುಕತೆ ನಿರಾಕರಿಸಿಲ್ಲ. ಬಾಂಬ್ ಮತ್ತು ಗನ್ಗಳು ಸದ್ದು ಮಾಡುವ ಮಧ್ಯೆ ಮಾತ್ರ ನಾವು ಅವರಿಗೆ ಹೇಳುತ್ತಿದ್ದೇವೆ. ಹೀಗಾಗಿ ಪಾಕಿಸ್ತಾನಕ್ಕೆ ನಮ್ಮ ಮಾತು ಕೇಳಿಸುತ್ತಿಲ್ಲ. ಆದ್ರೆ ಗಡಿಯಲ್ಲಿನ ಭಯೋತ್ಪಾದನೆ ನಿಲ್ಲಬೇಕು ಎಂದಿದ್ದಾರೆ Modi. News desk T V five.